ವಿಜಯಪುರ ಜಿಲ್ಲೆ ನಿಡಗುಂದಿಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸ್ಥಾಪಿಸಲಾಗಿರುವ ಡಯಾಲಿಸಿಸ್ ಕೇಂದ್ರ ಹಾಗೂ ನಮ್ಮ ಕ್ಲಿನಿಕ್ ಆಸ್ಪತ್ರೆಗೆ ಜವಳಿ, ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಎಸ್ ಪಾಟೀಲ್ ನಿನ್ನೆ ಉದ್ಘಾಟಿಸಿದರು.
ಬಹುಶಃ ನಾವು ಬಡವರು ಇರ್ಬೋದು, ಆದ್ರೆ ಒಳ್ಳೆಯ ಕಾರ್ಯಗಳನ್ನ ಕಂಡು.
ಬಹಳ
ಬಳಿಕ ಶಿವಾನಂದ ಪಾಟೀಲ್, ಬಹುದಿನದ ಬೇಡಿಕೆ ಈಗ ಈಡೇರಿದ್ದು ಸಾರ್ವಜನಿಕರು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು, ವೈದ್ಯರಿಗೆ ಗ್ರಾಮೀಣ ಸೇವೆ ಕಡ್ಡಾಯವಾಗಬೇಕು ಎಂದು ಹೇಳಿದರು.
ಇವತ್ತು ವೈದ್ಯರಿಗೂ ಕೂಡ ಗ್ರಾಮೀಣ ಸೇವೆಯನ್ನ ಕಡ್ಡಾಯ ಮಾಡಿದ್ದಾರೆ. ಆದರೂ ಕೂಡ ಅವರು ಅಷ್ಟು ಅಳಲ್ ಸೇವೆ ಮಾಡಕ್ಕೆ ಹಿಂಜರಿತಾರೆ. ಇದು ಬಹಳ ನೋವಿನ ಸಂಗತಿ. ಇವತ್ತು ಯಾಕೆ ಈ ಮಾತು ನಾನು ಹೇಳಿದೆ ಅಂದ್ರೆ, ಇದು ನನ್ನ ಕಣ್ಣೆದುರಿಗೆ ಆಗಿರ್ತಕ್ಕಂಥ ಘಟನೆ.
ಇಲ್ಲಿ ಅತ್ಯಾಧುನಿಕ ಸೌಲಭ್ಯಗಳು
ದೂರದರ್ಶನದೊಂದಿಗೆ ಸ್ಥಳೀಯರಾದ ಶಿವಾನಂದ ಅವಟಿ, ಈ ಸೌಲಭ್ಯಕ್ಕಾಗಿ ಬಾಗಲಕೋಟೆ, ವಿಜಯಪುರದ ಆಸ್ಪತ್ರೆಗೆ ತೆರಳುವುದು ಅನಿವಾರ್ಯವಾಗಿತ್ತು. ಈಗ ಇಲ್ಲಿಯೇ ಆರಂಭವಾಗಿರುವುದರಿಂದ ಜನರಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ಕಿಡ್ನಿ ಸಮಸ್ಯೆ ಇದ್ದವರು ಇಲ್ಲಿ ನಾವು ಈಗ ಬಿಜಾಪುರಕ್ಕೆ ಹೆಚ್ಚು ಜೆ ಎಸ್ ಎಸ್ ಹಾಸ್ಪಿಟ್ಲಿಗೆ ಹೋಗ್ತಿದ್ರು. ಆಮೇಲೆ ಇಲ್ಲಿ ಬಾಗೇವಾಡಿ ಹೋಗ್ತಾ ಇದ್ರು. ಆದ್ರೆ ಬಾಗೇವಾಡಿಗೆ ಹೋಗ್ಬೇಕಾದ್ರೆ ಬಸ್ಸಿನ ಅನಾನುಕೂಲತೆ ಭಾಳ ಇತ್ತು. ಅದು ಇವತ್ತು ಮಾಡಿದ್ರಿಂದ ಭಯಂಕರ ಉಪಯೋಗ ಆಗ್ಯದ. ಇದನ್ನೆಲ್ಲರೂ ಉಪಯೋಗ ತಗೋಬೇಕು.
ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸಂಪತ್ ಗುನಾರಿ, ಡಯಾಲಿಸಿಸ್ ಕೇಂದ್ರ ಹಾಗೂ ನಮ್ಮ ಕ್ಲಿನಿಕ್ ಆಸ್ಪತ್ರೆಯಲ್ಲಿ ಇಂದಿನಿಂದ ಜನರಿಗೆ ಸೇವೆ ದೊರೆಯಲಿದೆ ಎಂದು ಹೇಳಿದರು.
ಈಗ ವೇಟಿಂಗ್ ಹೋಗ್ಬಿಟ್ಟೈತಿ. ಸೆಂಟರ್ ಎನ್ನುವ ಒಂದು ಎನ್ ಜಿ ಒ ಸಂಸ್ಥೆಯು ನಮ್ಮ ಬೆಳಗಾವಿ ವಿಭಾಗದ ಎಲ್ಲ ಜಿಲ್ಲೆಗಳಿಗೂ ಇದು ವಿಸ್ತರಿಸಲ್ಪಟ್ಟಿದೆ. ಮತ್ತು ಇದರ ಡಯಾಲಿಸಿಸ್ ಕಿಮ್ಮತ್ತಿನ ಕನಿಷ್ಠ ಒಂದು ಎಂಟು ಲಕ್ಷ ಇದು ಎಂದು ನಮ್ಗೆ ತಿಳಿದು ಬಂದಿರ್ತದೆ. ಮತ್ತು ಇದೆಲ್ಲ ಕನ್ಸ್ಯೂಮಬಲ್ಸು, ಇಂಜೆಕ್ಷನ್ಸ್ ಎಲ್ಲನೂ ಅವರೇ ಮಾಡ್ತಾರೆ, ಕಂಪ್ನಿಯವರೇ ಮಾಡ್ತಾರೆ.
ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ್ ಗೋಟಖಂಡಕಿ, ಸ್ಥಳೀಯವಾಗಿ ಈ ಸೌಲಭ್ಯ ದೊರೆಯುವುದರಿಂದ ಜನರು ಖಾಸಗಿ ಆಸ್ಪತ್ರೆಗೆ ತೆರಳಿ ದುಬಾರಿ ಹಣ ನೀಡಿ ಚಿಕಿತ್ಸೆ ಪಡೆಯುವುದು ತಪ್ಪಲಿದೆ ಎಂದು ಹೇಳಿದರು.
ರೇಟಿಂದ ಕಡಿಮೆ.
ಉಳ್ಕಿದ ಎಲ್ಲ ಸೌಲಭ್ಯಗಳನ್ನು ನಾವು ಇಲ್ಲೆಲ್ಲ ನೀಡ್ತೀವಿ. ಪಾಯ್ಸನಿಂಗ್ ಆಗಲಿ, ಏನೇ ತುರ್ತು ಚಿಕಿತ್ಸೆ ಸೌಲಭ್ಯಗಳನ್ನು ಇಲ್ಲೆಲ್ಲ ನಾವು ಒದಗಿಸ್ತೀವಿ.
ಯಾವಾಗ ಇದ್ರ ಸಂಬಂಧ
ಆಮೇಲೆ ಇಲ್ಲಿ ಪಿಡಿಯಾಟ್ರಿಷನ್ ಇದ್ದಾರೆ, ಚಿಕ್ಕ ಮಕ್ಕಳ ತಜ್ಞರು ಪಿಡಿಯಾಟ್ರಿಷನ್, ಅವ್ರ ಕಡೆಯಿಂದನೂ ಎಲ್ಲ ಪೇಷಂಟ್ಗಳು ಶ್ಯಾಮ್ ಮತ್ತು ಮ್ಯಾಮ್ ಚಿಲ್ಡ್ರನ್ ಅಂತೇಳಿ ಬರ್ತಾವೆ.
ಕೆ ಆರ್ ಎಸ್ ಇಲ್ಲಿ ಇಲ್ಲ ಸರ್, ಇಲ್ಲಿ ಜನರೇಟ್ ಆಗಂಗಿಲ್ಲ. ಯು ಪಿ ಎಸ್ ಇದಾವ ಮತ್ತು I P D ನಡೆಯಂಗಿಲ್ಲ ಸರ್, ಇಲ್ಲಿ ಬರಂಗಿಲ್ಲ ಸರ್. ಮತ್ತೆ.